ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಭಾಗವತ ಬಂಧುಗಳಿಗೆಲ್ಲ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ದಶರಥನ ಆಳ್ವಿಕೆಯಲ್ಲಿ ಅಯೋಧ್ಯೆ ಹೇಗಿತ್ತು ಅಂತ ಹೇಳಿ, ದಶರಥನಿಗೆ ಒಂದೇ ಒಂದು ಕರ ಕೊರತೆ ಇತ್ತು, ಅದೇನು ಅಂತಂದರೆ ಸಂತಾನ ಇರಲಿಲ್ಲ ಅನ್ನೋದನ್ನು ನೆನಪಿಸ್ಕೊಂಡಿದ್ವಿ. ಅದನ್ನು ಈ ಸಂಚಿಕೆಯಲ್ಲಿ ಆ ವಿಷಯನ ಮುಂದುವರಿಸ್ಕೊಳ್ಳೋಣ. ದಶರಥ ಒಮ್ಮೆ ಒಂದು ಸಭೆಯನ್ನು ಕರೆದು ಅಲ್ಲಿ ಋಷಿಗಳು, ಮಹರ್ಷಿಗಳು, ಬ್ರಾಹ್ಮಣರು ಎಲ್ಲ ಇದ್ದಂಥ ಸಭೆಯಲ್ಲಿ ನನಗೆ ಸಂತಾನಹೀನತೆ ತುಂಬ ಒಂದು ಕೊರತೆಯನ್ನು ಉಂಟು ಮಾಡಿದೆ, ಆ ಕೊರತೆಯನ್ನು ನಿವಾರಣೆ ಮಾಡಿಕೊಳ್ಳೋ ಬಗೆಯನ್ನು ದಯವಿಟ್ಟು ಸೂಚನೆ ಸೂಚಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಅಲ್ಲಿ ನೆರೆದಿದ್ದ ಋಷಿಸ್ಥೋಮ, ಬ್ರಾಹ್ಮಣ ಸ್ತೋಮಕ್ಕೆಲ್ಲ ತುಂಬ ಸಂತೋಷ ಆಗಿ, ಸಾಧು ಸಾಧು, ನಿನ್ನ ಆಲೋಚನೆಯೇ ಬಹಳ ಚೆನ್ನಾಗಿದೆ, ಅದಕ್ಕೆ ನಾವು ಸಂತೋಷದಿಂದ ಪರಿಹಾರವನ್ನು ಸೂಚಿಸ್ತೀವಿ ಅಂತ ಹೇಳಿ ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕು ಮತ್ತು ಒಂದು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಬೇಕು ಅಂತ ಸೂಚಿಸ್ತಾರೆ. ಆ ನಂತರ ದಶರಥ ಅದಕ್ಕೆ ಒಪ್ಪಿಕೊಂಡು ತನ್ನ ಪುರೋಹಿತರು ಮತ್ತು ಮಂತ್ರಿಗಣಗಳೊಡನೆ ಸಮಾಲೋಚನೆ ಮಾಡಿದಾಗ ಅಲ್ಲಿ ಋಷ್ಯಶೃಂಗ ಅನ್ನುವ ಋಷಿಯನ್ನು ಮುಖ್ಯ ಪುರೋಹಿತನನ್ನಾಗಿ ಇಟ್ಕೊಂಡು ಈ ಅಶ್ವಮೇಧ ಯಾಗ ಮತ್ತು ಪುತ್ರಕಾಮೇಷ್ಟಿ ಯಾಗ ನಡೆಸಬೇಕು. ಯಾಕೆ ಅಂತಂದರೆ ಪುತ್ರಕಾಮೇಷ್ಟಿ ಯಾಗ ಮಾಡುವ ವಿಧಾನ ಋಷ್ಯಶೃಂಗನಿಗೆ ಚೆನ್ನಾಗಿ ಗೊತ್ತು ಅಂತ ಎಲ್ಲರೂ ಅಭಿಪ್ರಾಯಪಟ್ಟಾಗ ಋಷ್ಯಶೃಂಗನನ್ನು ಆಹ್ವಾನ ಆಹ್ವಾನಿಸಿ ಆತನನ್ನು ಪ್ರಾರ್ಥನೆ ಮಾಡಿಕೊಂಡು ದಶರಥ ಮಹಾರಾಜ ಈ ಯಾಗವನ್ನು ಮಾಡೋದಕ್ಕೆ ಉಪಕ್ರಮಿಸ್ತಾನೆ. ಈ ಇಲ್ಲಿ ಈ ಪ್ರಸಂಗ ಇನ್ನೂ ಮುಂದುವರಿಯುತ್ತೆ. ಆದರೆ ಈ ಹಂತದಲ್ಲಿ ನಾವು ರಾಮಾಯಣದಲ್ಲಿ ನಮ್ಮ ಇಂದಿನ ಜೀವನಕ್ಕೂ ಅನ್ವಯಿಸುವಂತಹ ಎಷ್ಟೆಷ್ಟೋ ಪಾಠಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೋದು ಮತ್ತು ಭಾರತೀಯ ಸಂಸ್ಕೃತಿಯನ್ನು ಆಳವಾಗಿ ಹತ್ತಿರದಿಂದ ಪರಿಚಯ ಮಾಡ್ಕೊಳ್ಳೋಕ್ಕೆ ಇದನ್ನೆಲ್ಲ ಉಪಯೋಗಿಸ್ಕೋಬಹುದು ಅನ್ನೋ ನೇರದಲ್ಲಿ ಒಂದು ಎರಡು ವಿಷಯಗಳನ್ನು ಇಲ್ಲಿ ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಲೋಕಾರೂಢಿನಲ್ಲಿ ಹೇಗಾಗೋಗಿದೆ ಅಂತ ಹೇಳಿದ್ರೆ, ಯಾರಾದರೂ ಒಬ್ಬರು ತಪಸ್ವಿಗಳಿದ್ದಾರೆ, ಮಹಾತ್ಮರಿದ್ದಾರೆ ಅಂತಂದರೆ ಅವ್ರಿಗೆ ಎಲ್ಲವೂ ತಿಳಿದಿರಬೇಕು ಮತ್ತು ಅವರು ನಮಗೆ ಏನಾದರೂ ಒಳ್ಳೇದು ಮಾಡೋ ಹಾಗಿದ್ದರೆ ಅವರಾಗವರೇ ಎಲ್ಲನೂ ಅರ್ಥ ಮಾಡ್ಕೊಂಡು ಮಾಡಿಬಿಡ್ಬೇಕು ಅನ್ನುವಂತಹ ಒಂದು ನಿರೀಕ್ಷೆ ಇರುತ್ತೆ. ಸುಮ್ಮನೆ ಯಾವುದೋ ಒಂದು ಪ್ರಸಂಗ ಉದಾಹರಣೆ ತೆಗೆದುಕೊಳ್ಳೋದಾದರೆ, ಯಾರೋ ಒಬ್ಬರು ಮಹಾತ್ಮರು ಒಬ್ಬರಿಗೆ ಅನುಗ್ರಹ ಮಾಡೋಣ ಅಂತ ಹೇಳಿ ಅವ್ರನ್ನ ಇಂತಹ ಸಮಯದಲ್ಲಿ ಬರೋಕ್ಕೆ ಹೇಳಿದ್ರು. ಅವ್ರಿಗೆ ಬರೋಕ್ಕಾಗಲಿಲ್ಲ, ಏನೋ ಒಂದು ತೊಡಕು ಉಂಟಾಯಿತು. ನನಗೆ ಬರೋಕ್ಕಾಗಲ್ಲ, ತೊಡಕು ಉಂಟಾಗುತ್ತೆ ಅಂತ ಗೊತ್ತಿರಬೇಕಾಗಿತ್ತಲ್ಲ ಈ ಮಹಾತ್ಮರಿಗೆ ಅಂತ ಇವ್ರಿಗೆ ಆ ಮಹಾತ್ಮರ ಮೇಲೆ ಸನ್ ಒಂದು ಸಂದೇಹ ಉಂಟಾಗೋಯ್ತು. ಹಾಗೆಯೇ ನಾವು ಯಾರಾದರೂ ಮಹಾತ್ಮರು ಏನು ಏನೇ ಏನಾಗಬೇಕು ನಿಮಗೆ ಅಂತ ಕೇಳಿದಾಗ ಇವರು ತಮ್ಮ ಒಂದು ಅಪೇಕ್ಷೆ ಅಭಿಲಾಷೆ ಏನಿದೆಯೋ ಅದನ್ನು ಹೇಳ್ದೇನೆ ತಮಗೆ ಎಲ್ಲ ಗೊತ್ತು, ತಾವೇ ಏನು ಮಾಡಬೇಕು ನಮಗೆ ಮಾಡಿ ಅಂತ ಹೇಳೋದು. ಹೀಗೆಲ್ಲ ಅನೇಕ ವಿಷಯಗಳಿರುತ್ತೆ. ಅಂದರೆ ಯಾರಾದರೂ ಒಬ್ಬರು ತಪಸ್ವಿಗಳು ಮಹಾ ಮಹಾನುಭಾವರು ಇತ್ತು ಅಂತಂದರೆ ಅವ್ರಿಗೆಲ್ಲನೂ ಗೊತ್ತಿರುತ್ತೆ, ಅವ್ರಿಗೆ ಇನ್ನೇನು ಪ್ರಪಂಚದಲ್ಲಿ ತಿಳಿಬೇಕಾದ್ದೇ ಇರಲ್ಲ ಅನ್ನುವಂತಹ ಅನೇಕ ಭಾವನೆಗಳು ನಮ್ಮಲ್ಲಿ ಆಡ್ತಾ ಇರುತ್ತೆ. ಆದರೆ ಇಲ್ಲಿ ಗಮನಿಸಬೇಕು, ಒಂದನೇದಾಗಿ ಅನೇಕ ಜನ ಋಷಿಗಳು ಮತ್ತು ತಪಸ್ವಿಗಳು ದಶರಥನ ಸಾಮ್ರಾಜ್ಯದಲ್ಲಿ ಇರ್ತಾರೆ. ಒಂದು ದೃಷ್ಟಿಯಿಂದ ಹೇಳೋದಾದರೆ ಇವತ್ತಿಗೆ ಅದನ್ನು ಹೋಲಿಕೆ ಮಾಡೋದಾದರೆ ಯಾವುದಾದ್ರೂ ಒಂದು ದೇಶದಲ್ಲಿ ಬಹಳ ನೋಬೆಲ್ ಪ್ರೈಸ್ ವಿನ್ನರ್ಸ್ ಇದ್ದರೆ ಹೇಗೆ ಅದು ಆ ದೇಶಕ್ಕೆ ಒಂದು ಶೋಭೆಯನ್ನು ಕೊಡುತ್ತೋ ಅಂತಹ ರೀತಿಯ ಶೋಭೆ ಇತ್ತು ಆ ರಾಜ್ಯದಲ್ಲಿ ಅನ್ನೋದನ್ನು ನಾವು ಗಮನಿಸ್ಕೋಬಹುದು. ಆದರೆ ಇಲ್ಲಿ ಋಷಿಗಳನ್ನು ನಾನು ಕೇವಲ ನೋಬೆಲ್ ಪ್ರೈಸ್ ವಿನ್ನರ್ಸ್ಗೆ ನಾನು ಹೋಲಿಸ್ತಾ ಇಲ್ಲ. ಯಾಕೆ ಅಂತಂದರೆ ಶ್ರೀರಂಗ ಮಹಾಗುರುಗಳು ಒಮ್ಮೆ ಒಂದು ಪ್ರವಚನದಲ್ಲಿ ಮಹರ್ಷಿಗಳಿಗಿದ್ದಂತಹ ಒಂದು ಬುದ್ಧಿಮತ್ತೆ ಯಾವ ಮಟ್ಟದ್ದಾಗಿತ್ತು ಅಂತ ಹೇಳಿದ್ರೆ, ಈ ten to the power of ಅಂತ ನಾವು ಹೇಳ್ತೀವಲ್ಲ, ಆ ten to the power of ಅಂತ ಅಂದ್ಬಿಟ್ಟು ten to the power of ten, ten to the power of hundred ಅಂತೆಲ್ಲ ಹೇಳ್ತೀವಲ್ಲ, ಹಾಗೆ ಆ ten to the power of one followed by twenty six zeros, ಒಂದರ ಮುಂದೆ ಇಪ್ಪತ್ತಾರು ಸೊನ್ನೆಗಳನ್ನು ಹಾಕಿದ್ರೆ ಎಷ್ಟು ದೊಡ್ಡ ಒಂದು ಸಂಖ್ಯೆ ಉಂಟಾಗುತ್ತೋ, ನಮ್ಮ ಬುದ್ಧಿಮಟ್ಟಕ್ಕಿಂತ ಮಹರ್ಷಿಗಳ ಬುದ್ಧಿಮಟ್ಟ ಅಷ್ಟು ಮೇಲಿತ್ತು ಎಂಬುದಾಗಿ ಶ್ರೀರಂಗ ಮಹಾಗುರುಗಳು ಒಮ್ಮೆ ಎತ್ತಿ ಹೇಳಿದರು. ಹಾಗೆ ಆದರೂ ಸಹ ಒಂದು ಸಣ್ಣ ಹೋಲಿಕೆ ಅಷ್ಟೇ. ಒಂದು ದೇಶಕ್ಕೆ ನೋಬೆಲ್ ಪ್ರೈಸ್ ವಿನ್ನರ್ಸ್ ಇದ್ದರೆ ಹೇಗೆ ಒಂದು ಶೋಭೆ ಅಂತ ಇವತ್ತು ಒಂದು ಕನ್ಸಿಡರ್ ಆಗುತ್ತೋ ಹಾಗೆ ದಶರಥನ ಸಾಮ್ರಾಜ್ಯದಲ್ಲಿ ಅನೇಕ ಮಹರ್ಷಿಗಳಿದ್ದರು ಅನ್ನೋದು ಒಂದು ಶೋಭೆ. ಎರಡನೇದಾಗಿ ಅವರು ಅವರೆಲ್ಲರಿಗೂ ದಶರಥನ ಸಂತಾನಹೀನತೆ ಬಗ್ಗೆ ಗೊತ್ತಿತ್ತು ಮತ್ತು ಅದಕ್ಕೆ ಪರಿಹಾರ ಏನು ಅನ್ನೋದು ಸಹ ಗೊತ್ತಿತ್ತು. ಆದರೆ ಯಾವಾಗ ದಶರಥನಿಗೆ ಆ ರೀತಿ ತನ್ನ ಸಂತಾನಹೀನತೆಯನ್ನು ಪರಿಹರಿಸ್ಕೋಬೇಕು ಅನ್ನೋ ಬುದ್ಧಿ ಆಡುತ್ತೋ ಅಲ್ಲಿ ತನಕ ಅವರು ಕಾದರು. ಯಾವಾಗ ದಶರಥನೇ ವಾಚ್ಯವಾಗಿ ನನ್ನ ಸಂತಾನಹೀನತೆಯನ್ನು ಪರಿಹರಿಸಿ ನನಗೆ ಸಂತಾನ ಭಾಗ್ಯ ಉಂಟಾಗೋ ಹಾಗೆ ಮಾಡಬೇಕಾದ್ರೆ ಏನು ಮಾಡಬೇಕು, ಆ ಉಪಾಯ ಸೂಚಿಸಿ ಅಂತ ಕೇಳಿದಾಗ ಆಗ ಆ ಋಷಿಗಳು ಉಪಾಯವನ್ನು ಸೂಚಿಸಿದರು.
ಹಿ ಅಷ್ಟೇ ಅಲ್ಲ, ಅಲ್ಲಿದ್ದವರಂಥವರೆಲ್ಲ ವಸಿಷ್ಠರು, ವಾಮದೇವರು ಎಲ್ಲರೂ ಇದ್ದರು, ಎಂತೆಂಥ ಋಷಿ ಮಹರ್ಷಿಗಳು, ಜ್ಞಾನಿಗಳು. ಆದರೂ ಆ ಪುತ್ರಕಾಮೇಷ್ಟಿ ಯಾಗ ಮಾಡಬೇಕು ಅಂತಂದರೆ ಇಂತಹ ಋಷಿನೇ ಅದರಲ್ಲಿ ಎಕ್ಸ್ಪರ್ಟ್, ಆ ಪರಿಣಿತಿ ಇರೋದು ಇಂತಹವ್ರಿಗೆ, ಋಷ್ಯಶೃಂಗನಿಗೆ ಅಂತ ಅವರೆಲ್ಲರೂ ಗುರುತಿಸಿ ಅವನಿಗೆ ಮುಖ್ಯ ಪುರೋ ಮುಖ್ಯ ಪುರೋಹಿತ ಪೌರೋಹಿತ್ಯವನ್ನು ವಹಿಸಿದರು. ಇದಿಷ್ಟು ನಾವು ಇಲ್ಲಿ ಗಮನಿಸಬೇಕಾದಂತಹ ಭಾಗ. ನಂತರ ದಶರಥ ಮಹಾರಾಜ ಋಷ್ಯಶೃಂಗನನ್ನು ಮುಂದಿಟ್ಟುಕೊಂಡು ಆ ಯಾಗ ಮಾಡಲಿಕ್ಕೆ ಉಪಕ್ರಮಿಸುವಾಗ ಉಪಕ್ರಮಿಸುವಾಗ ವಸಿಷ್ಠರನ್ನು ತಾವು ಯಜಮಾನಿಕೆಯನ್ನು ವಹಿಸಿಕೊಂಡು ಇಲ್ಲಿ ಈ ಎಲ್ಲ ಯಾಗವನ್ನು ನಡೆಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೋತಾನೆ. ಅಂದರೆ ತಾವು ಇದೊಂದು ದೊಡ್ಡ ಪ್ರಯತ್ನವನ್ನು ತಾವೇ ಕೋಆರ್ಡಿನೇಟ್ ಮಾಡಬೇಕು ಅಂತ. ವಸಿಷ್ಠರು ಅದಕ್ಕೆ ಸಂತೋಷವಾಗಿ ಒಪ್ಕೋತಾರೆ. ಅದನ್ನು ಒಪ್ಕೊಂಡು ನಂತರ ಒಂದು ಕೆಲಸವನ್ನು ಸಂಯೋಜನೆ ಮಾಡ್ತಾ ಬರ್ತಾರೆ. ಇಲ್ಲೆಲ್ಲ ಒಂದೊಂದು ಶ್ಲೋಕವೂ ಸಹ, ರಾಮಾಯಣದ ಒಂದೊಂದು ಶ್ಲೋಕವೂ ಸಹ ಒಂದೊಂದು ಗಂಟೆ ಪ್ರವಚನಕ್ಕೆ ಅಥವಾ ಒಂದು ದೊಡ್ಡ ಅಧ್ಯಾಯವಾಗಿ ಅದನ್ನು ಅಧ್ಯಯನ ಮಾಡಬೇಕು. ಅಷ್ಟು ವಿಷಯವನ್ನು ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ ಅದು. ಮತ್ತು ಆಧುನಿಕ ಪ್ರಪಂಚದಲ್ಲಿ ನಾವು ಗಮನಿಸುವಂತಹ ಅನೇಕ ಒಳ್ಳೊಳ್ಳೆ ವಿಷಯಗಳು ಸಹ ಇಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ನಾವು ಒಂದು ಆಧುನಿಕವಾದ ಕಾರ್ಪೊರೇಟ್ ಪ್ರಪಂಚದಲ್ಲಿ motivation, active listening, communication skills ಈ ಥರದ್ದೆಲ್ಲ ಅನೇಕ ವಿಷಯಗಳನ್ನ ನಾವು ನೋಡ್ತೇವೆ. ಇಲ್ಲೂ ಸಹ ಅದು ವಿಪುಲವಾಗಿ ವ್ಯಕ್ತವಾಗುತ್ತೆ. ಉದಾಹರಣೆಗೆ ವಸಿಷ್ಠರು ಅಲ್ಲಿಯ ಪ್ರಮುಖರನ್ನೆಲ್ಲ ಕರೆದು ಕಾರ್ಯವನ್ನು ನಿರ್ವಹಣೆಗೆ ಅವ್ರಿಗೆ ಸಂಯೋಜನೆ ಮಾಡ್ತಾ ಇರಬೇಕಾದ್ರೆ ನೀವು ಇಂತಿಂಥವರು ಇಂತಿಂಥ ಕೆಲಸ ಮಾಡಿ ಅಂತ ಅಷ್ಟೇ ಹೇಳೋದಿಲ್ಲ. ಒಬ್ಬೊಬ್ಬರನ್ನೂ ಸಹ ಅವರು ನಿಮಗಿರೋ ಸಾಮರ್ಥ್ಯ ಇಂಥದ್ದು, ನೀವೆಲ್ಲರೂ ಸಮರ್ಥರಾಗಿದ್ದೀರಿ, ಕುಶಲರಾಗಿದ್ದೀರಿ ಅಂತ ಅವರ ಸಾಮರ್ಥ್ಯವನ್ನು ಎತ್ತಿ ಹೇಳಿ ಅವರನ್ನು ಉತ್ತೇಜಿಸಗೊಳಿಸ್ತಾರೆ, ಅಂದರೆ ಮೋಟಿವೇಟ್ ಮಾಡ್ತಾರೆ. ಮತ್ತು ನೀವು ಯಾಕೆ ಈ ಕೆಲಸ ಮಾಡಬೇಕು ಅಂತ ಹೇಳಬೇಕಾದ್ರೆ, ನೀವೆಲ್ಲರೂ ಸಹ ರಾಜನ ಮೇಲಿನ ಪ್ರೀತಿಯನ್ನು ಮುಂದಿಟ್ಟುಕೊಂಡು ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಾರೆ. ಅಂದರೆ ಯಾವುದೋ ಕೆಲಸವನ್ನು ಮೆಕ್ಯಾನಿಕಲ್ಲಾಗಿ ಮಾಡೋದಕ್ಕೂ ಸಹ ಮಾಡೋದಕ್ಕೂ ಅಥವಾ ನಾವು ಯಾರಿಗಾಗಿ ಆ ಕೆಲಸ ಮಾಡ್ತಿದ್ದೀವೋ ಅವ್ರ ಮೇಲಿನ ಒಂದು ಪ್ರೀತಿಯಿಂದಾಗಿ ಆ ಕೆಲಸ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಆ ಅಂಶವನ್ನು ವಸಿಷ್ಠರು ಎತ್ತಿ ಹಿಡಿದು ಹಾಗೆ ಅವ್ರಿಗೆ ಕಾರ್ಯವನ್ನು, ಅವ್ರ ನಿರ್ವಹಣೆಯನ್ನು ಅವ್ರಿಗೆ ಕೊಡ್ತಾರೆ. ಮತ್ತು ಈ ಒಂದು ಆ್ಯಕ್ಟಿವ್ ಲಿಸನಿಂಗ್ ಅಂತ ಒಂದು ವಿಷಯ ಇದೆ ಮಾಡರ್ನ್ ಕಮ್ಯುನಿಕೇಷನ್ ಸ್ಕಿಲ್ಸಲ್ಲಿ. ಅಂದರೆ ನಾವು ಏನಾದರೂ ಒಂದು ವಿಷಯನ ಇನ್ನೊಬ್ಬರಿಂದ ಕೇಳಿದಾಗ ಸುಮ್ಮನೆ ಏನೋ ಒಂದು ತಲೆ ಆಡಿಸಿ ಅಥವಾ ಹ್ಞೂ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಿಟ್ಬಿಡೋದಲ್ಲ, ನಾವು ಏನು ಅರ್ಥ ಮಾ ಏನು ಕೇಳಿದ್ವಿ, ಏನು ಅರ್ಥ ಮಾಡ್ಕೊಂಡ್ವಿ, ಅದನ್ನು ಕೊಂಚ ಮಟ್ಟಿಗಾರು ಅದನ್ನು ಪ್ರತಿಧ್ವನಿಸಬೇಕು. ಆವಾಗ ಯಾರು ನಮಗೆ ವಿಷಯ ಹೇಳಿರ್ತಾರೋ ಅವ್ರಿಗೆ, ಓ ಇವ್ರಿಗೆ ವಿಷಯ ಅರ್ಥ ಆಯಿತು ಅಂತ ಮನದಟ್ಟಾಗುವಂತೆ ಮಾಡಬೇಕು ಅಂತೆಲ್ಲ ವಿಷಯಗಳು ಬರುತ್ತೆ. ಇಲ್ಲಿ ಆ ನಿರ್ವಾಹಕರು ಯಾರು ಸಂಯೋಜಿಸಲ್ಪಟ್ಟಿದ್ದಾರೋ ವಸಿಷ್ಠರಿಂದ, ಅವರು ವಸಿಷ್ಠರಿಂದ ಇನ್ಸ್ಟ್ರಕ್ಷನ್ಸ್ ತಗೊಂಡ್ಮೇಲೆ ಅದನ್ನು ಹಾಗೇ ಪ್ರತಿಧ್ವನಿಸ್ತಾರೆ. ಆಗಲಿ ಮಹರ್ಷಿಗಳೇ, ನೀವು ಹೇಳಿದಂತೆಯೇ ರಾಜನ ಮೇಲಿನ ಪ್ರೀತಿಯಿಂದಾಗಿಯೇ ನಾವು ನಮ್ಮ ಸಾಮರ್ಥ್ಯವನ್ನೆಲ್ಲವನ್ನು ಬಳಸಿಕೊಂಡು ನಾವು ಈ ಕೆಲಸವನ್ನು ಮಾಡ್ತೇವೆ ಅಂತ ಒಂದು ಆಶ್ವಾಸನೆ ಕೊಡ್ತಾರೆ. ಸುಮ್ಮನೆ ಹೂ ಅಂದ್ಬಿಟ್ಟು ತಲೆ ಅಲ್ಲಾಡಿಸ್ಬಿಟ್ಟು ಹೊರಟೋಗಲ್ಲ. ಆ ನಂತರ ಹಾಗೆಯೇ ಆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಹೀಗೆಲ್ಲ ನಾನಾ ರೀತಿಯಲ್ಲಿ ನಾವು ಪಾಠಗಳನ್ನು ಕಲಿಯೋದಿದೆ ರಾಮಾಯಣದಿಂದ, ಒಂದು ಆಧುನಿಕ ಒಂದು ಜೀವನದಲ್ಲಿಯೂ ಸಹ. ಹೀಗೆ ಮಹರ್ಷಿಗಳು ಮಹರ್ಷಿ ವಸಿಷ್ಠರು, ಬ್ರಹ್ಮರ್ಷಿ ವಸಿಷ್ಠರು ಈ ಎಲ್ಲವನ್ನು ಅವರು ಸಂಯೋಜನೆ ಮಾಡ್ತಾರೆ. ಅದರ ನಂತರ ಋಷಿಶೃಂಗನ ಮುಖ್ಯ ಪೌರೋಹಿತ್ಯದಲ್ಲಿ ಒಂದು ವರ್ಷದ ಕಾಲ ಈ ಅಶ್ವಮೇಧ ಯಾಗ ನಡೆಯುತ್ತೆ. ಯಾಗ ಅಂತಂದರೆ ನಾವು ಯಾವುದೋ ಒಂದು ಹೋಮಕುಂಡ ಇರುತ್ತೆ, ಅದ್ರ ಸುತ್ತಮುತ್ತ ಒಂದು ನಾಲ್ಕು ಜನ ಕೂತಿರ್ತಾರೆ, ಅವರು ಏನೋ ಮಂತ್ರಗಳನ್ನು ಹೇಳಿ ಒಂದು ಆಹುತಿ ಕೊಡ್ತಾರೆ ಅಂತ ಅಷ್ಟನ್ನು ನಾವು ಅನ್ಕೋತೇವೆ. ಆದರೆ ಈ ಮಹಾಸತ್ರಗಳು ಅಂತಿರುತ್ತೆ, ಈ ಮಹಾಯಾಗಗಳಲ್ಲಿ ಅನೇಕ ಉಪಯಾಗಗಳೆಲ್ಲ ಇರುತ್ತೆ. ಆ ಯಾಗವನ್ನು ನಡೆಸಬೇಕಾದ್ರೆ ಅದಕ್ಕೆ ಒಂದು ಸರಯೂ ನದಿ ತೀರದಲ್ಲಿ ಅದಕ್ಕೆ ಸಂಯೋಜನೆಯೇ ಬಹಳ ಮಟ್ಟಿಗಿರುತ್ತೆ. ಅಲ್ಲಿ ಮಹಾ ಶಿಲ್ಪಿ, ಚತುರರಾದ ಶಿಲ್ ಅನೇಕ ಶಿಲ್ಪಿಗಳು ಬಂದು ಆ ಯಾಗ ಮಂಟಪ, ವೇದಿಕೆ ಇದನ್ನೆಲ್ಲ ಸಜ್ಜುಗೊಳಿಸ್ತಾರೆ. ಮತ್ತು ಆ ಮುಖ್ಯ ಪುರೋಹಿತರು, ಮುಖ್ಯ ಮುಖ್ಯ ಋತ್ವಿಕಗಳಲ್ಲದೆ ಅನೇಕ ಸಣ್ಣ ಸಣ್ಣ ಯಾಗವೇದಿಕೆಗಳಿದ್ದು ಅನೇಕ ಸಣ್ಣ ಪುಟ್ಟ ಯಾಗಗಳು ದಿನಾಗಲೂ ನಡೀತಾ ಇರುತ್ತೆ. ಇದು ಒಂದು ವರ್ಷದ ಕಾಲ ನಡೆಯುತ್ತೆ ಇದು ಅಶ್ವಮೇಧ ಯಾಗ. ಮತ್ತು ಈ ಯಾಗದಲ್ಲಿಯೂ ಸಹ ಯಾರ್ಯಾರು ಆಹ್ವಾನಿತರಾಗಿದ್ದರು ಅನ್ನೋದನ್ನು ಗಮನಿಸ್ಕೊಂಡಾಗ ಆ ಆಗಿನ ಕಾಲದ ಒಂದು ರಾಷ್ಟ್ರ ನೀತಿ ಹೇಗಿರ್ತಿತ್ತು ಅನ್ನೋದು ಸಹ ನಾವು ಇಲ್ಲಿ ಗಮನಿಸಬಹುದು. ಅಲ್ಲಿ ದಿನಾಗಲೂ ಸಹ ಅನೇಕ ಮಂದಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯು ವೈಶ್ಯರು, ಶೂದ್ರರು ಎಲ್ಲರೂ ಆಹ್ವಾನಿತರಾಗಿ ಅನೇಕ ವಿಧವಾದ ಭಕ್ಷ್ಯ ಭೋಜ್ಯಗಳಿಂದ ಕೂಡಿದ ಊಟವನ್ನು ಮಾಡಿ ಸಂತೃಪ್ತಿಯನ್ನು ಹೊಂದಿ ರಾಜನನ್ನು ಹರಸಿ ಹರಸಿ ಹೋಗ್ತಾ ಇರ್ತಾರೆ. ಮತ್ತು ಅವರಿಗೆ ಬೇಕಾದಂತಹ ಅನೇಕ ಉಡುಗೊರೆಗಳನ್ನು, ವಸ್ತ್ರಾಭರಣಗಳನ್ನು, ಭೂಷಣಗಳನ್ನು ದಾನವಾಗಿ ಕೊಡ್ತಾ ಇರ್ತಾರೆ. ಇಲ್ಲೆಲ್ಲ ಬಹಳ ತುಂಬ ಕಲಿಬೇಕಾದಂತಹ, ಗಮನಿಸಬೇಕಾದಂತಹ ಅಂಶ ಬಹಳ ಇದೆ. ಮೊದಲನೇದಾಗಿ ಶ್ರೀರಂಗ ಮಹಾಗುರುಗಳು ಬೇರೊಂದು ಸಂದರ್ಭದಲ್ಲಿ ಆ ಭಾರತೀಯ ವಿದ್ಯೆಗಳ ಬಗ್ಗೆ ಒಂದು ನೋಟವನ್ನು ಕೊಡ್ತಾ, ಮಹರ್ಷಿಗಳು ಹಳ್ಳಿ ಹದಿನೆಂಟು ಜಾತಿಗಳಲ್ಲಿ ಯಾರನ್ನೂ ಬಿಟ್ಟಿಲ್ಲಪ್ಪ, ಎಲ್ರಿಗೂ ವಿದ್ಯೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾತನ್ನು ಎತ್ತಿ ಹಿಡಿದಿದ್ದರು. ನಾವು ಇಲ್ಲಿಯೂ ಸಹ ಅದನ್ನು ಇನ್ನೊಂದು ರೀತಿಯಲ್ಲಿ ಗಮನಿಸಬಹುದು. ಆ ದಶರಥನ ಅಶ್ವಮೇಧ ಯಾಗಕ್ಕೆ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಎಲ್ಲರನ್ನೂ ಸಹ ಕರೆದಿದ್ರು, ಎಲ್ಲರನ್ನೂ ಸತ್ಕಾರ ಮಾಡ್ತಾ ಇದ್ರು ಅಂತ ವಿಷಯ ಬರುತ್ತೆ ಇಲ್ಲಿ. ಹಾಗೇನೆ ಬೇರೆ ರಾಜ್ಯದಿಂದನೂ ಬೇರೆ ರಾಷ್ಟ್ರಗಳಿಂದನೂ ರಾಜರು ಮತ್ತು ಗಣ್ಯರನ್ನ ಆಹ್ವಾನ ಮಾಡಿರ್ತಾರೆ. ಈ ಯಾರು ನಿಯೋಜಿಸಲ್ಪಟ್ಟಿರ್ತಾರೋ ಅವರು ವಸಿಷ್ಠರನ್ನ ನಾವು ಯಾರ್ಯಾರನ್ನ ಆಮಂತ್ರಿಸಬೇಕು ಇಲ್ಲಿಗೆ ಅಂತ ಕೇಳಿದಾಗ ವಸಿಷ್ಠರು ಮೊಟ್ಟ ಮೊದಲನೇದಾಗಿ ಹೇಳೋ ವಾಕ್ಯ ಏನು ಅಂತಂದರೆ, ನಮ್ಮ ಕೋಸಲ ದೇಶದ ಹೊರಗೆ ಯಾರು ಯಾರು ಧಾರ್ಮಿಕರಾದ ರಾಜರಿದ್ದಾರೋ ಅವರೆಲ್ಲರನ್ನೂ ಕರೀರಿ ಅಂತ ಹೇಳ್ತಾರೆ. ಅಂದರೆ ಧರ್ಮ ಅನ್ನುವುದು ಮನೆಯಲ್ಲಿ ಮಾಡುವಂತಹ ಕೆಲವು ಪೂಜಾ ಇತ್ಯಾದಿ ಕಾರ್ಯಗಳಿಗೆ ಅಷ್ಟೇ ಸೀಮಿತವಾಗಿಲ್ಲದೆ ವಿದೇಶಾಂಗ ನೀತಿಯಲ್ಲೂ ಸಹ ಧರ್ಮವೇ ಪ್ರಧಾನವಾಗಿತ್ತು. ಅಂದರೆ ನಾವು ಇಂತಹ ಒಂದು ಟ್ಯಾಕ್ಟಿಕಲ್ ರಿಲೇಷನ್ಶಿಪ್ ಇದೆ, ಇಂತಹ ಒಂದು ಮಿಲಿಟರಿ ರಿಲೇಷನ್ಶಿಪ್ ಇದೆ, ಅದರಿಂದ ಅವ್ರನ್ನ ಕರಿತೀವಿ ಇವ್ರನ್ನ ಕರಿತೀವಿ ಅನ್ನೋದಲ್ಲ. ಆ ವಿದೇಶಾಂಗ ನೀತಿಯಲ್ಲಿ ಯಾರು ನಮ್ಮ ರಾಷ್ಟ್ರಕ್ಕೆ ಆಹ್ವಾನಿತರೋ ಅಂತ ನಿರ್ಧಾರ ಮಾಡೋದರಲ್ಲಿ ಅಲ್ಲಿಯೂ ಸಹ ಧರ್ಮವೇ ಮುಖ್ಯ ಪಾತ್ರ ವಹಿಸಿದೆ ಇಲ್ಲಿ. ಹೀಗೆ ಮತ್ತು ಅಲ್ಲಿ ಆಹ್ವಾನಿತರಿಗೆ ಸತ್ಕಾರ ಮಾಡ್ತಾರಲ್ಲ, ಅವರಿಗೆ ಊಟವನ್ನು ಬಡಿಸ್ಬೇಕಲ್ಲ, ಅಲ್ಲಿಯೂ ಸಹ ಕೇವಲ ಒಂದೆರಡು ಶ್ಲೋಕಗಳಲ್ಲಿ ವಿವರಿತವಾಗಿರುವಂತಹ ಒಂದೆರಡು ವಿಷಯ ಇದೆ, ಆದರೆ ಅದನ್ನು ತಗೊಂಡ್ರೆ ಅದೇ ಒಂದು ದೊಡ್ಡ ಅಧ್ಯಾಯ. ಉದಾಹರಣೆಗೆ ಅಲ್ಲಿ ಆಹ್ವಾನಿತರಿಗೆ ಭೋಜನ ವ್ಯವಸ್ಥೆ ಮಾಡಬೇಕಾದರೆ ಪಾಕಶಾಸ್ತ್ರಕ್ಕೆ ಅನುಗುಣವಾಗಿ ಪಾಕಶಾಸ್ತ್ರ ಪರಿಣಿತರಿಂದ ತಯಾರಿಸಲ್ಪಟ್ಟ ಆಹಾರ ವಸ್ತುವು ಅಲ್ಲಿ ವಿತರಣೆ ಮಾಡಲ್ಪಡ್ತಾ ಇತ್ತು ಅಂತ ವಾಕ್ಯ ಇದೆ. ಅದರ ಒಂದು ವಿಸ್ತಾರವಾಗಿ ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಹ್ಯ ಪಾನೀಯಗಳಿಂದ ಕೂಡಿದ ಆಹಾರ ಅಲ್ಲಿ ವಿತರಿಸಲ್ಪಡ್ತಾ ಇತ್ತು ಅಂತ ವಾಕ್ಯ ಬರುತ್ತೆ. ಇಲ್ಲೆಲ್ಲ ಪಾಕಶಾಸ್ತ್ರದ ಒಂದು ಒಂದು ಝಳಕು ಇಲ್ಲೆಲ್ಲ ಕಾಣುತ್ತೆ. ಪಾಕಶಾಸ್ತ್ರ ಅಂದರೆ ಏನು ಅಂತಂದರೆ ಅದು ಆಯುರ್ವೇದದ ಒಂದು ಅಂಗ. ನಮ್ಮ ಆಹಾರ ತಯಾರಿಕೆ ಎಲ್ಲವೂ ಸಹ ಆಯುರ್ವೇದಕ್ಕೆ ಅನುಗುಣವಾಗಿದ್ದು ನಮ್ಮ ದೇಹದಲ್ಲಿ ಸ್ವಾಸ್ಥ್ಯವನ್ನು ಕಾಪಾಡುವಂತೆ ಮಹರ್ಷಿಗಳು ನಮ್ಮ ಅಡುಗೆ ತಿಂಡಿಗಳನ್ನೆಲ್ಲ ವಿನ್ಯಾಸ ಮಾಡಿದ್ದಾರೆ, ಸಂಯೋಜನೆ ಮಾಡಿದ್ದಾರೆ. ಈಗ ಅದು ಶಿಥಿಲವಾಗ್ತಾ ಬರ್ತಾ ಇದೆ, ಅದನ್ನು ನಾವು ಮತ್ತೆ ಸರಿಪಡಿಸ್ಕೋಬೇಕು, ಆ ವಿಚಾರ ಬೇರೆ. ಈ ಪಾಕಶಾಸ್ತ್ರದಲ್ಲಿ ಬರುವಂತಹ ಒಂದು ವಿಷಯ ಏನು ಅಂತಂದರೆ, ಆಹಾರ ಸಾಮಗ್ರಿಗಳಲ್ಲಿ ಎಷ್ಟು ವಿಧ ಇದೆ ಅಂತಂದರೆ ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಹ್ಯ, ಪಾನೀಯ ಎಂಬುದಾಗಿ ಐದು ವಿಧವಾದ ಆಹಾರಗಳನ್ನು ನಾವು ಸೇವಿಸ್ತೀವಿ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಈ ಐದು ವಿಧ ಬಿಟ್ಟು ಇನ್ನೇನಾದರೂ ಇದೆಯಾ ಅಂತ. ಭಕ್ಷ್ಯ ಅಂದರೆ ಏನು ಅಂತ ಹೇಳಿದ್ರೆ ನಾವು ಕಡಿದು ತಿನ್ನುವಂತಹದ್ದು, ಹಪ್ಪಳ, ಸಂಡಿಗೆ, ಚಕ್ಲಿ, ಕೋಡ್ಬಳೆ ಇತ್ಯಾದಿ. ಭೋಜ್ಯ ಅಂತಂದರೆ ಸಾಫ್ಟ್ ಆಗಿರೋದು, ಅಗಿದು ತಿನ್ನುವಂತಹದ್ದು. ಉದಾಹರಣೆಗೆ ಅನ್ನ, ಇದು ಚಪಾತಿ, ಪೂರಿ ಇತ್ಯಾದಿ ಎಲ್ಲ ಸ್ವಲ್ಪ ಅಗದು ತಿನ್ನಬೇಕು, ಆದರೆ ಸಾಫ್ಟ್ ಆಗಿರುತ್ತೆ ಅದು ಅಂತ. ಚೋಷ್ಯ ಅಂತಂದರೆ ಹೀರುವಂಥದ್ದು, ಪಾಯಸ ಇತ್ಯಾದಿ ಎಲ್ಲ ಚೋಷ್ಯ. ಹಾಗೆಯೇ ಲೇಹ್ಯ ನೆಕ್ಕುವಂತಹದ್ದು, ಗೊಜ್ಜು, ಉಪ್ಪಿನಕಾಯಿ ರಸ ಇತ್ಯಾದಿಗಳೆಲ್ಲ ನೆಕ್ಕುವಂಥದ್ದು. ಮತ್ತು ಪಾನೀಯ ಅಂದರೆ ಕುಡಿಯುವಂತಹದ್ದು. ಈಗ ಅಪಟೈಸರ್ ಅಂತ ಕೊಡ್ತಾರೆ. ಈ ಕೆಲವು ಸರ್ತಿ ಈ ಮಾವಿನಕಾಯಿ ಬಿಡಿ ಸಾರು ಈ ಥರದ್ದೆಲ್ಲ ಸ್ವಲ್ಪ ಹೊಟ್ಟೆ ಹಸುವಾಗಲಿ ಚೆನ್ನಾಗಿ ಅನ್ನೋ ರೀತಿಯಲ್ಲಿ ಕೊಡ್ತಾರೆ. ಇದು ಉತ್ತರ ಭಾರತದ ಕಡೆ ಎಲ್ಲ ಜೀರಿಗೆ ಪಾನೀಯವಾದ ಜಲ್ ಜೀರಾ ಅಂತೆಲ್ಲ ಹೇಳಿ ಕೊಡ್ತಾರೆ. ಇದು ಪಾನೀಯ. ಈ ಪಾನೀಯ ಅನ್ನೋದು ಸಹ ಈ ಐದು ವಿಧವಾದ ಅಂಗಗಳಿಂದ ಕೂಡಿದ ಆಹಾರವು ಅಲ್ಲಿ ಬಳಸಲ್ಪಡ್ತಾ ಇತ್ತು ಅಂತ ಹೇಳ್ತಾರೆ. ನಾವು ಇವತ್ತಿಗೂ ಗಮನಿಸ್ಕೋಬಹುದು, ಈ ಐದು ತರಹ ಬಿಟ್ಟರೆ ಇನ್ಯಾವ ತರಹದ ಆಹಾರವನ್ನು ನಾವು ಪ್ರಪಂಚದಲ್ಲಿ ನಾವು ಊಹೆ ಮಾಡೋಕ್ಕಾಗಲ್ಲ. ಅಂದರೆ ಆ ಪಾಕಶಾಸ್ತ್ರದ ಒಂದು ಝಳಕನ್ನು ನಾವು ಇಲ್ಲಿ ನೋಡಬಹುದು. ಇದರಿಂದಾಗಿಯೇ ಶ್ರೀರಂಗ ಮಹಾಗುರುಗಳು ಒಮ್ಮೆ ಕೇವಲ ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಈ ಮೂರರಿಂದಲೇ ಇಡೀ ಭಾರತೀಯ ಸಂಸ್ಕೃತಿಯನ್ನು ಪುನರುಜ್ಜೀವಗೊಳಿಸಬಹುದಪ್ಪ, ಪುನರುದ್ಧಾರ ಮಾಡಬಹುದು ಅನ್ನುವಂತಹ ಒಂದು ಧೀರವಾಣಿಯನ್ನು ಮೊಳಗಿದ್ರು. ಆ ಅಂಶಗಳೆಲ್ಲ ಇಲ್ಲಿ ನಾವು ನೋಡಬಹುದು ರಾಮಾಯಣದಲ್ಲಿ. ಹೀಗೆ ಮುಂದುವರಿಯುತ್ತೆ. ಒಂದು ವರ್ಷದ ಕಾಲ ಮುಂದುವರಿಯುತ್ತೆ ಅಶ್ವಮೇಧ ಯಾಗ. ಆ ಅಶ್ವಮೇಧ ಯಾಗವನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿದ ನಂತರ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಈ ಪುತ್ರಕಾಮೇಷ್ಟಿ ಯಾಗ ನಡೆದ ಕೊನೆಯಲ್ಲಿ ಒಂದು ದೈವಿ ಪುರುಷ, ಪ್ರಾಜಾಪತ್ಯ ಪುರುಷ ಪ್ರತ್ಯಕ್ಷನಾಗಿ ಒಂದು ಪಾಯಸವನ್ನು ಅನುಗ್ರಹ ಮಾಡ್ತಾನೆ ದಶರಥನಿಗೆ. ಇದಕ್ಕೆ ಮುಂಚೆ ಹಿನ್ನೆಲೆಯಲ್ಲಿ ಇನ್ನೊಂದು ವಿಷಯ ನಡೆದಿರುತ್ತೆ. ಅದೇನು ಅಂತ ಹೇಳಿದ್ರೆ, ದೇವತೆಗಳು ಬ್ರಹ್ಮಾದಿಯಾಗಿ ದೇವತೆಗಳೆಲ್ಲರೂ ಹೋಗ್ಬಿಟ್ಟು ಭಗವಂತನಾದ ವಿಷ್ಣುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತಾರೆ. ಈ ಥರ ರಾವಣ ಬ್ರಹ್ಮನ ವರದಿಂದ ಗರ್ವಿತನಾಗಿ ಬಹಳ ಉಪಟಳ ಕೊಟ್ಟು ಧರ್ಮಾತ್ಮರೆಲ್ಲರೂ ಕಷ್ಟಪಡುವಂತೆ ಮಾಡ್ತಾ ಇದ್ದಾನೆ. ಅವನನ್ನು ನಿಗ್ರಹ ಮಾಡೋದಕ್ಕೆ ನಮ್ಗೆ ಯಾರಿಗೂ ಸಾಧ್ಯವಿಲ್ಲ. ಯಾಕೆಂತಂದರೆ ದೇವತೆಗಳಿಂದ ಸಾವಿಲ್ಲ ಅನ್ನೋ ವರವನ್ನು ಆತ ಪಡೆದುಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಮನುಷ್ಯರಿಂದ ಮಾತ್ರ ಸಾವು ಅಂತ ಇದೆ. ಹೀಗಾಗಿ ನೀವು ಮನುಷ್ಯ ಮನುಷ್ಯ ಜನ್ಮದಲ್ಲಿ ಒಂದು ಅವತಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ.
ಆಗ ವಿಷ್ಣು ಸಂಪ್ರೀತನಾಗಿ ಅವರೆಲ್ಲರಿಗೂ ಒಂದು ಅಭಯವನ್ನು ನೀಡ್ತಾನೆ. ನಾನು ಮನುಷ್ಯನಾಗಿ ಅವತರಿಸ್ತೇನೆ ಅಂತ ಹೇಳಿ ದಶರಥನ ಒಂದು ಕುಲದಲ್ಲಿ ನಾನು ಜನಿಸಿ ಹನ್ನೊಂದು ಸಾವಿರ ವರ್ಷಗಳ ಕಾಲ ಅಲ್ಲಿ ಇರ್ತೀನಿ, ರಾಜ್ಯಭಾರ ಮಾಡ್ತೇನೆ ಅಂತ ಆಶ್ವಾಸನೆ ಕೊಡ್ತಾನೆ ಭಗವಂತನಾದ ಮಹಾವಿಷ್ಣು. ಇಲ್ಲಿ ನಾವು ಇನ್ನೊಂದು ಆಧುನಿಕವಾದ ವಿಮರ್ಶೆ ದೃಷ್ಟಿಯಿಂದನೂ ಗಮನಿಸುವಂತಹ ವಿಷಯ ಇದೆ. ಕೆಲವು ಆಧುನಿಕ ವಿಮರ್ಶಕರು ಈ ಕೆಲವು ಈ ಉತ್ತರಕಾಂಡ ಕಾಂಡ ಅನ್ನೋದು ರಾಮಾಯಣಕ್ಕೆ ಸೇರಿದ್ದೇ ಅಲ್ಲ, ಅದು ವಾಲ್ಮೀಕಿ ರಚಿಸಿದ್ದೇ ಅಲ್ಲ ಅಂತ ಹೇಳಿ ಕೆಲವು ಕಾರಣಗಳನ್ನು ಕೊಡ್ತಾರೆ. ಆದರೆ ಅದು ಹಾಸ್ಯಾಸ್ಪದ ಅಂತ ಅನಿಸುತ್ತೆ. ಈ ಆಧುನಿಕ ವಿಮರ್ಶಕರಲ್ಲಿ ಅನೇಕರು ನಾವು ಇಂಗ್ಲೀಷಲ್ಲಿ ಎಲಿಫೆಂಟ್ ಇನ್ the room ಅಂತ ಹೇಳ್ತಾರೆ. ಅತ್ಯಂತ ಪ್ರಧಾನವಾಗಿ ಕಾಣುವಂತಹ ಅಂಶ ಏನಿದೆ ಅದನ್ನೇ ಬಿಟ್ಟು ಇನ್ಯಾವುದೋ ಒಂದು ಸಣ್ಣ ವಿಷಯವನ್ನು ಇಟ್ಕೊಂಡು ಅದನ್ನೇ ಎಳೆದು ಎಳೆದು ಸುರಿದು ಅಳೆದು ಸುರಿದು ಎಳೆದು ಮಾಡಿ ಏನೋ ತಮ್ಮ ಒಂದು ಒಂದು ಅಭಿಪ್ರಾಯವನ್ನು ಅವರು ಮಂಡಿಸ್ತಾ ಇರ್ತಾರೆ. ಆದರೆ ಇಲ್ಲಿ ಎಲಿಫೆಂಟ್ ಇನ್ the room ಅಂದರೆ ಅತ್ಯಂತ ಮುಖ್ಯವಾಗಿ ಕಾಣುವ ಕಾರ್ಯಗಳ ಕಾರಣಗಳೇನು ಅಂತ ಹೇಳಿದ್ರೆ, ರಾಮಾಯಣದ ಆರಂಭದಲ್ಲೇ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನ ರಚಿಸಿ ರಚಿಸಿ ಅದನ್ನು ಲವಕುಶರಿಗೆ ಬೋಧಿಸ್ತಾರೆ. ಲವಕುಶರು ಇಲ್ಲಿ ಬರೋದು ಯಾವಾಗ ವಾಲ್ಮೀಕಿ ಮಹರ್ಷಿಗಳಿಗೆ? ಉತ್ತರಕಾಂಡದಲ್ಲಿ. ಅಂದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ನಂತರ ಸೀತಾಪರಿತ್ಯಾಗವಾಗಿ ಆ ಸೀತೆಯು ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಅಲ್ಲಿ ಲವಕುಶರ ಜನನವಾಗುತ್ತೆ ಅನ್ನೋ ಒಂದು ವಿಷಯ ಆ ಅದರ ವಿಸ್ತಾರ ಉತ್ತರಕಾಂಡದಲ್ಲಿ ಬರುತ್ತೆ. ಆದರೆ ಅದರ ಸಂಕ್ಷಿಪ್ತ ನಿರೂಪಣೆ ರಾಮಾಯಣದ ಆದಿಯಲ್ಲಿಯೇ ಇದೆ. ಮತ್ತು ಇಲ್ಲಿ ಮಹಾವಿಷ್ಣು ಹನ್ನೊಂದು ಸಾವಿರ ವರ್ಷಗಳವರೆಗೆ ರಾಜ್ಯಭಾರ ಮಾಡ್ತೇನೆ ಅಂತ ಆಶ್ವಾಸನೆ ಕೊಡ್ತಾರೆ. ಅಂದರೆ ರಾಮಾಯಣದ ರಾಮ ಶ್ರೀರಾಮಚಂದ್ರನ ಜನನದಿಂದ ಹಿಡಿದು ವನವಾಸವೆಲ್ಲವೂ ಆಗಿ ಪಟ್ಟಾಭಿಷೇಕದ ತನಕ ಕೆಲವು ದಶಕಗಳು ಅಂತಂದರೆ ಒಂದು ಎಷ್ಟೋ ಒಂದು ಇಪ್ಪತ್ತು ಮೂವತ್ತು ಮೂವತ್ತು ನಲವತ್ತು ಐವತ್ತು ವರ್ಷಗಳಾಗಿರಬಹುದು ಅಷ್ಟೇ ಮ್ಯಾಕ್ಸಿಮಮ್ಮು. ಯಾಕೆ ಅಂತಂದರೆ ಎಳೆ ವಯಸ್ಸಿನಲ್ಲಿ ಅವ್ರಿಗೆ ವಿವಾಹವಾಗಿರುತ್ತೆ. ವಿವಾಹವಾದ ಸ್ವಲ್ಪ ದಿನಗಳ ನಂತರ ವನವಾಸ, ಹದಿನಾಲ್ಕು ವರ್ಷ ವನವಾಸದಿಂದ ಬಂದ ತಕ್ಷಣ ಪಟ್ಟಾಭಿಷೇಕ. ಆದರೆ ಅದ್ರ ಮುಂದೆ ಎಷ್ಟು ಕಾಲ ಶ್ರೀರಾಮಚಂದ್ರ ತನ್ನ ಒಂದು ರಾಜ್ಯಭಾರ ಮಾಡ್ತಾನೆ? ಯಾರಾದರೂ ಒಬ್ಬರು ಕವಿ ಶ್ರೀರಾಮಚಂದ್ರನ ಬಗ್ಗೆನೇ, ಶ್ರೀರಾಮಚಂದ್ರನ ಜೀವನಗಾಥೆಯೇ ರಾಮಾಯಣವಾಗಿದೆ. ಆ ಹನ್ನೊಂದು ಸಾವಿರ ಇದ್ದಂತ ವರ್ಷಗಳಿದ್ದಂತಹ ಒಬ್ಬ ವ್ಯಕ್ತಿಯನ್ನ ಅವನ ಕೇವಲ ಒಂದು ಮೂವತ್ತ್ನಲವತ್ತು ವರ್ಷಗಳ ಕಾಲ ಆತನ ಜೀವನದ ಒಂದು ಘಟನೆಗಳನ್ನು ವರ್ಣಿಸಿ ಮುಂದಿಂದ ಏನು ಹೇಳೋದೇ ಇಲ್ವಾ?
ಅಂತ. ಇದು ಬಹಳ ವಿಚಿತ್ರ ಇವರ ಚಿಂತನೆ, ಆಧುನಿಕ ವಿಮರ್ ಕೆಲವು ಆಧುನಿಕ ವಿಮರ್ಶಕರ ಚಿಂತನೆ ಅಂತ ಕಾಣುತ್ತೆ. ಆದರೆ ಉತ್ತರ ಇದಕ್ಕೆ ಉತ್ತರ ಬಹಳ ಸ್ಪ ಸುಸ್ಪಷ್ಟವಾಗಿದೆ. ಉತ್ತರಕಾಂಡವು ಸಹ ವಾಲ್ಮೀಕಿಗಳಿಂದಲೇ ರಚಿತವಾದದ್ದು ಅಂತ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಹೀಗೆ ಮಹಾವಿಷ್ಣು ಆಶ್ವಾಸನೆ ಕೊಟ್ಟು ನಾನು ದಶರಥನ ಕುಲದಲ್ಲಿ ಜನಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಅದಕ್ಕೆ ಅವತಾರಕ್ಕೆ ತಯಾರಾಗಿರ್ತಾನೆ. ಈ ಕಡೆ ಪುತ್ರಕಾಮೇಷ್ಟಿ ಯಾಗದ ಫಲವಾಗಿ ಪಾಯಸ ಪ್ರಕಟವಾಗಿರುತ್ತೆ. ದಶರಥ ಮಹಾರಾಜ ಆ ಪಾಯಸವನ್ನು ತೆಗೆದುಕೊಂಡು ತನ್ನ ರಾಣಿಯರಿಗೆ ಹಂಚ್ತಾನೆ. ಹೇಗೆ ಅಂತ ಹೇಳಿದ್ರೆ, ಮೊದಲು ಅದನ್ನು ಒಂದು ಅರ್ಧ ಭಾಗ ಮಾಡಿ, ಒಂದು ಅರ್ಧ ಅಂದರೆ ಎರಡನೇ ಒಂದು ಭಾಗ ಹಾಫ್ ಅದನ್ನು ಕೌಸಲ್ಯ ಕೊಡ್ತಾನೆ. ಆ ಉಳಿದ ಅರ್ಧವನ್ನು ಮತ್ತೆ ಎರಡು ಭಾಗ ಮಾಡ್ತಾನೆ. ಅದರಲ್ಲಿ ಒಂದು ಭಾಗವನ್ನು ಅಂದರೆ ಒನ್ ಫೋರ್ತ್ ಅದನ್ನು ಸುಮಿತ್ರೆ ಕೊಡ್ತಾನೆ. ಆ ಉಳಿದ ಒಂದು ಕಾಲು ಭಾಗ ಇರುತ್ತಲ್ಲ, ಒನ್ ಫೋರ್ತ್, ಅದನ್ನು ಮತ್ತೆ ಎರಡು ಭಾಗ ಮಾಡಿ ಒಂದು ಭಾಗವನ್ನು ಕೈಕೇಯಿ ಕೊಡ್ತಾನೆ, ಅಂದರೆ ಒನ್ ಏಯ್ತ್. ಇನ್ನೊಂದು ಒನ್ ಏಯ್ತ್ ಭಾಗ ಇರುತ್ತೆ, ಅದನ್ನು ಮತ್ತೆ ಸುಮಿತ್ರಿಗೆ ಕೊಟ್ಬಿಡ್ತಾನೆ. ಹೀಗಾಗಿ ನಾಲ್ಕು ಭಾಗವಾಗಿರುತ್ತೆ ಪಾಯಸ. ಅದರಲ್ಲಿ ಆ ಮುಖ್ಯವಾದ ಅರ್ಧ ಭಾಗದಿಂದ ಕೌಸಲ್ಯೆಯಲ್ಲಿ ಶ್ರೀರಾಮಚಂದ್ರ ಪುನರ್ವಸು ನಕ್ಷತ್ರದಲ್ಲಿ ಜನಿಸ್ತಾನೆ ಮತ್ತು ಕೈಕೇಯಿಗೆ ಕೊಟ್ಟಂತಹ ಒಂದು ಭಾಗದಿಂದ ಭರತ ಪುಷ್ಯ ನಕ್ಷತ್ರದಲ್ಲಿಯೂ, ಮತ್ತು ಆಶ್ಲೇ ಸುಮಿತ್ರಿಗೆ ಎರಡು ಭಾಗ ಒನ್ ಫೋರ್ತ್ ಮತ್ತು ಒನ್ ಏಯ್ತ್ ಏನು ಕೊಟ್ಟಿರ್ತಾನೋ ಆ ಎರಡು ಭಾಗದ ಕಾರಣದಿಂದಾಗಿ ಲಕ್ಷ್ಮಣ ಶತ್ರುಘ್ನರು ಅವಳಿ ಜವಳಿಯಾಗಿ ಆಶ್ಲೇಷ ನಕ್ಷತ್ರದಲ್ಲಿ ಅವರ ಒಂದು ಅವತಾರ ಆಗುತ್ತೆ. ಮಕ್ಕಳು ಬೆಳೀತಾರೆ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಅನ್ಯೋನ್ಯರಾಗಿರ್ತಾರೆ. ಲಕ್ಷ್ಮಣ ರಾಮನ್ನ ಅನುಸರಿಸ್ತಾ ಇರ್ತಾನೆ, ಅವನ ನೆರಳಿನಂತೆ ಇರ್ತಾನೆ. ಶತ್ರುಘ್ನ ಭರತನನ್ನೇ ಅನುಸರಿಸ್ತಾ ಇರ್ತಾನೆ. ಮತ್ತು ಇವರೆಲ್ಲರೂ ಸಹ ಶ್ರೀರಾಮಚಂದ್ರನಲ್ಲಿ ಪ್ರೀತಿಯನ್ನು ಹೊಂದಿ ಅನ್ಯೋನ್ಯವಾಗಿ ತಮ್ಮ ಒಂದು ಜೀವನ ಮಾಡ್ತಾ ಇರ್ತಾರೆ. ಅವರು ಎಲ್ಲ ವೇದ ವೇದಾಂಗಗಳಲ್ಲಿ ಪರಿಣಿತರಾಗ್ತಾರೆ. ಸಕಲ ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲೂ ಸಂಪನ್ನರಾಗಿ ಪರಾಕ್ರಮಿಗಳಾಗಿರ್ತಾರೆ. ಮತ್ತು ಒಂದು ಬಹಳ ಒಳ್ಳೆಯ ವರ್ತನೆಯನ್ನು ಹೊಂದಿ ಸದ್ಗುಣ ಸಂಪನ್ನರಾಗಿ ಹಿರಿಯರ ಶುಶ್ರೂಷೆಯಲ್ಲೂ ಅವರು ನಿರತರಾಗಿರ್ತಾರೆ. ಮತ್ತು ಇದರಿಂದೆಲ್ಲವೂ ಸಹ ದಶರಥ ಮಹಾರಾಜ ಅತ್ಯಂತ ಸಂಪ್ರೀತನಾಗಿ ಇದ್ದು ರಾಜ್ಯ ನಡೆ ಮತ್ತು ಕುಟುಂಬ ನಡೀತಾ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಒಮ್ಮೆ ಅಲ್ಲಿ ವಿಶ್ವಾಮಿತ್ರರು ಆಗಮಿಸ್ತಾರೆ.
ವಿಶ್ವಾಮಿತ್ರರು ಆಗಮಿಸಿ ರಾಮ ರಾಮ ಲಕ್ಷ್ಮಣರನ್ನು ನನ್ನ ಜೊತೆ ಕಳಿಸ್ಕೊಡು ಅಂತ ದಶರಥನನ್ನು ಕೇಳ್ತಾರೆ. ಆಗ ಒಲ್ಲದ ಮನಸ್ಸಿನಿಂದ ದಶರಥ ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಟು ಆ ವಿಶ್ವಾಮಿತ್ರರ ಜೊತೆ ರಾಮ ಲಕ್ಷ್ಮಣರು ಹೋಗುವಂತಹ ಒಂದು ಸನ್ನಿವೇಶ ಮುಂದೆ ಇವರಿಗೆ ಮತ್ತೆ ಕೆಲವು ಅಸ್ತ್ರಗಳ ಉಪದೇಶ, ತಾಟಕಿ ಸಂಹಾರ ಇಂದ ಹಿಡಿದು ಸೀತಾ ಸ್ವಯಂವರದವರೆಗೂ ಈ ಒಂದು ವಿಶ್ವಾಮಿತ್ರರ ಜೊತೆಗಿನ ಪ್ರಯಾಣ ಅಲ್ಲಿಯವರೆಗೂ ಕರೆದುಕೊಂಡು ಹೋಗುತ್ತೆ ಕಥಾಪ್ರಸಂಗವನ್ನು. ಅದನ್ನು ವಿಶ್ವಾಮಿತ್ರರು ಬಂದಾಗ ಏನು ಮಾತುಕತೆ ನಡೀತು, ಅದರಲ್ಲಿ ನಾವು ಗಮನಿಸಬೇಕಾದಂಥ ಅಂಶಗಳೇನು, ಅದು ಮುಂದೆ ಏನೇನು ಪ್ರಸಂಗಗಳು ಬರುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಇಲ್ಲಿಗೆ ಈ ಸಂಚಿಕೆಯನ್ನು ಮಂಗಳ ಮಾಡ್ಕೊಳ್ಳೋಣ. ಶ್ರೀರಾಮಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.